ಬೆಂಗಳೂರಿನಲ್ಲಿ ನಡೆದಂಥ ಏಳು ಕೋಟಿ ರೂಪಾಯಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ತಮಿಳುನಾಡಿನಿಂದ ಆರೋಪಿಯನ್ನ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಸಿದ್ದಾಪುರ ಪೊಲೀಸ್ ಠಾಣೆಗೆ ಪ್ರಮುಖ ಆರೋಪಿಯನ್ನ ಕರೆತಂದಿದ್ದಾರೆ. ಏಳು ಕೋಟಿ ರಾಬರಿಯ ಪ್ರಮುಖ ಆರೋಪಿ ಝೇವಿಯರ್ ಅರೆಸ್ಟ್ ಆಗಿದ್ದಾನೆ. ಇನೋವಾ ಜೊತೆಗೆ ವ್ಯಾಗ್ನರ್ ಕಾರ್ನಲ್ಲಿ ತೆರಳಿದ್ದ ಝೇವಿಯರ್ ಕುಪ್ಪಂನಲ್ಲಿ ಇನೋವಾದಿಂದ ಹಣವನ್ನ ಬೇರೆ ಕಡೆಗೆ ಸಾಗಿಸಿದ್ದಂಥ ಆರೋಪಿ ಈತ. ವ್ಯಾಗ್ನರ್ ಕಾರಲ್ಲಿ ಹಣವನ್ನ ತುಂಬಿಸಿ ಎಸ್ಕೇಪ್ ಆಗಿದ್ದಂಥ ಆರೋಪಿ ತಮಿಳುನಾಡಿನಲ್ಲಿ ಝೇವಿಯರ್ ಅನ್ನ ಬಂಧಿಸಿ ಈಗ ಪೊಲೀಸರು ಕರ್ಕೊಂಡು ಬಂದಿದ್ದಾರೆ. ಬೆಂಗಳೂರಿನ ಕಾಡುಗೊಂಡನಹಳ್ಳಿ ನಿವಾಸಿ ಆರೋಪಿ ಝೇವಿಯರ್ ಪ್ರಮುಖ ಆರೋಪಿ ಈಗ ಅರೆಸ್ಟ್ ಆಗಿದ್ದಾನೆ. ಬೆಂಗಳೂರಿನಲ್ಲಿ ನಡೆದಂಥ ಹಾಡ ಹಗಲು ನಡೆದಂಥ ಏಳು ಕೋಟಿ ರೂಪಾಯಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಆರೋಪಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಇನ್ನು ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ರಾಬ್ರಿ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದು ರಹಸ್ಯ ಬಯಲಾಗಿದೆ. ವ್ಯಾಗ್ನಾರ್ ಕಾರನ್ನ ಬಳಸಿದ್ದ ಕಿಂಗ್ ಪಿನ್ ಝೇವಿಯರ್ ಅನ್ನೋದು ಗೊತ್ತಾಗಿದೆ. ನಂಬರ್ ಪ್ಲೇಟ್ ಇಲ್ಲದ ವ್ಯಾಗ್ನಾರ್ ಕಾರನ್ನ ಬಳಸಿದ್ದ ಈ ಆರೋಪಿ ಚಿತ್ತೂರಿನಲ್ಲಿ ವ್ಯಾಗ್ನಾರ್ ಚೇಸ್ ಮಾಡಿದ್ದಾರೆ ಬೆಂಗಳೂರು ಪೊಲೀಸರು. ಚಿತ್ತೂರಿನ ಅರಣ್ಯದಲ್ಲಿ ಆರೋಪಿಗಳನ್ನ ಪೊಲೀಸರು ಬಂಧಿಸುವಲ್ಲಿ ಅರೆಸ್ಟ್ ಮಾಡಿ ಯಶಸ್ವಿಯಾಗಿದ್ದಾರೆ. ಅಶೋಕ್ ಪಿಲ್ಲರ್ ರಸ್ತೆಯ ಸಿಸಿಟಿವಿಯಲ್ಲಿ ಕಾರಿನ ದೃಶ್ಯ ಸೆರೆಯಾಗಿತ್ತು. ಅದನ್ನು ಆಧರಿಸಿ ಈಗ ಕಾರಿನ ಜೊತೆಗೆ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಕಿರಣ್. ಇದೀಗ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕಿರಣ್, ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯನ್ನ ಈಗ ಅರೆಸ್ಟ್ ಮಾಡಲಾಗಿದೆ, ಡೀಟೇಲ್ಸ್ ಏನಿದೆ?
ಮಧುಕರ್, ಬೆಂಗಳೂರಿನ ಸಿದ್ದಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದ್ದಂಥ ಗ್ರೇಟ್ ರಾಬರಿ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಆರೋಪಿಯಾಗಿರ್ತಕ್ಕಂಥ ಝೇವಿಯರ್ನನ್ನ ಅರೆಸ್ಟ್ ಮಾಡಿರ್ತಕ್ಕಂಥದ್ದು. ಏನು ಸಿದ್ದಾಪುರ ಮತ್ತು ದಕ್ಷಿಣ ವಿಭಾಗದ ಪೊಲೀಸರು ಕಾರ್ಯಾಚರಣೆ ನಡೆಸಿ ತಮಿಳುನಾಡಿನಲ್ಲಿ ಆರೋಪಿಯನ್ನ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕರೆತಂದಿದ್ದಾರೆ. ಈ ನಡುವೆ ಯಾವೆಲ್ಲ ವಾಹನಗಳು ಯೂಸ್ ಆಗಿದ್ದೋ ಕೃತ್ಯಕ್ಕೆ ಅನ್ನೋದ್ರ ಬಗ್ಗೆನೂ ಸಹ ಪೊಲೀಸರು ತನಿಖೆ ನಡೆಸ್ತಾ ಇದ್ರು. ಇನೋವಾ ಯೂಸ್ ಆಗಿತ್ತು, ವ್ಯಾಗನಾರ್ ಯೂಸ್ ಆಗಿತ್ತು, ಮತ್ತೆ ಮಾರುತಿ ಕೂಡ, ಮಾರುತಿ ವ್ಯಾನ್ ಕೂಡ ಯೂಸ್ ಆಗಿರ್ತಕ್ಕಂಥದ್ದು. ಈ ಎಲ್ಲ ಕಾರುಗಳು ಯೂಸ್ ಆಗಿದ್ರ ಬಗ್ಗೆ ಸಹ ಮಾಹಿತಿ ಸಿಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ಏನಂದ್ರೆ ಹತ್ತೊಂಬತ್ತನೇ ತಾರೀಕು ಘಟನೆ ನಡೆಯುತ್ತೆ. ಅವತ್ತು ಹನ್ನೊಂದು ನಲವತ್ತೈದರ ಸುಮಾರಿಗೆ ಹನ್ನೆರಡು ಮುಕ್ಕಾಲಿಗೆ ಏನು ಎ ಟಿ ಎಮ್ನ ಸಿ ಎಂ ಸಿ ವಾಹನ ಬರುತ್ತೆ. ಅದು ಬರೋಕ್ಕೂ ಮುಂಚೆ ಹನ್ನೊಂದು ಮುಕ್ಕಾಲರ ಸುಮಾರಿಗೆ ಒಂದು ವ್ಯಾಗನಾರು ಅಲ್ಲಿ ಅಶೋಕ ಪಿಲ್ಲರ್ ಬಳಿ ಯೂ ಟರ್ನ್ ಮಾಡಿರೋದು ಸಿ ಸಿ ಟಿವಿಯಲ್ಲಿ ಸೆರೆಯಾಗಿರ್ತಕ್ಕಂಥದ್ದು. ಅಂದ್ರೆ ಇದು ಪ್ರೀ ಪ್ಲಾನ್ ಮಾಡಿ ಕೃತ್ಯ ಎಸಗಿರೋದು ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಮುಖ್ಯವಾಗಿ ವ್ಯಾಗನರ್ ಕಾರ್ ಏನಿದೆ, ಆ ಸಿ ಎಂ ಸಿ ವಾಹನ ಏನ್ ಬರುತ್ತೆ ಅದಕ್ಕೂ ಮುಕ್ಕಾಲು ಗಂಟೆ ಮುಂಚೆ ಬಂದು ರಾಬರ್ಸು ಕಾದಿದ್ರು ಅಂತ ಹೇಳಿ ಕನ್ಫರ್ಮ್ ಆಗ್ತಾ ಇರ್ತಕ್ಕಂಥದ್ದು. ಅಲ್ದಲೆ ಈ ಹಿಂದೆ ರಿಕ್ಕಿ ಮಾಡಿದ್ರು ಮತ್ತೆ ಪೂರ್ವ ನಿಯೋಜಿತ ಕೃತ್ಯ ಅಂತ ಹೇಳೋದಕ್ಕೆ ಇದೊಂದು ಸ್ಪಷ್ಟ ಸಾಕ್ಷಿ ಇರ್ತಕ್ಕಂಥದ್ದು. ಸಿ ಸಿ ಟಿ ಮನೆಯೊಂದರ ಅಶೋಕ ಪಿಲ್ಲರ ಮನೆಯೊಂದರ ಬಳಿ ಸೆರೆಯಾಗಿರ್ತಕ್ಕಂಥ ಸಿ ಸಿ ಟಿ ವಿ ದೃಶ್ಯದಲ್ಲಿ ಆ ವ್ಯಾಗನಾರ್ ಬಂದು ಯೂ ಟರ್ನ್ ಮಾಡಿಕೊಂಡು ಅಲ್ಲೇ ಸಹ ಆ ಪ್ಲೇಸ್ ಏನಿದೆ ಕೃತ್ಯ C M C A T ಎಮ್ನ ಹಣ ತುಂಬೋದಕ್ಕೆ ಹೋಗ್ತಾ ಇದ್ದಂಥ ಸಿ ಎಂ ಸಿ ವಾಹನವನ್ನ ಅಡ್ಡ ಹಾಕ್ತಾರೆ. ಆ ಸಂದರ್ಭದಲ್ಲೇ ಸಹ ಅದೇ ಜಾಗದಲ್ಲಿ ಈ ವ್ಯಾಗನಾರ್ ಕಾರ್ ಬಂದು ಯೂ ಟರ್ನ್ ಮಾಡುತ್ತೆ. ಅಲ್ಲಿ ರೆಡಿಯಾಗಿ ಇರ್ತಾರೆ. ವ್ಯಾಗನಾರ್ನಲ್ಲೂ ಕೆಲವು ರಾಬರ್ಸ್ ಇದ್ರು, ಮತ್ತೆ ಇನೋವಾದಲ್ಲಿ ಆ ಸಿ ಎಂ ಸಿ ವಾಹನವನ್ನ ಫಾಲೋ ಮಾಡ್ತಾ ಇದ್ರು. ಇಬ್ರೂ ಸಹ ಬಂದು ಅಲ್ಲಿ ಅಡ್ಡ ಹಾಕಿ ಅಶೋಕ ಪಿಲ್ಲರ್ ಬಳಿ ಅಡ್ಡ ಹಾಕ್ತಾರೆ. ನಂತರ ನಾವು ಆರ್ ಬಿ ಐ ಆಫೀಸರ್ ಅಂತ ಹೇಳಿ I D ಕಾರ್ಡನ್ನು ತೋರಿಸ್ತಾರೆ. ನಂತರ ಆ ಕಾರದ ಸಿ ಎಂ ಸಿ ವಾಹನದಲ್ಲಿದ್ದಂಥ ಗನ್ಮ್ಯಾನು ಕಸ್ಟೋಡಿಯನ್ನ ಅವ್ರಿಗೆ ನಿಮ್ಮ ಗನ್ಗಳನ್ನೆಲ್ಲ ಸಹ ಇಲ್ಲೇ ಇಟ್ಬಿಡಿ ಅಂತೇಳಿ ಇನೋವಾ ಕಾರ್ಗೆ ಹತ್ತಿಸ್ಕೊಂತಾರೆ. ನಂತರ ಮುಂದೆ ಸಿದ್ದಾಪುರ ಕಡೆ ಹೋಗಿ ಆ ಡೈರಿ ಸರ್ಕಲ್ ಬಳಿ ಗಾಡಿಯನ್ನ ನಿಲ್ಲಿಸಿ ಅಲ್ಲಿ ಹಣವನ್ನ ಇನೋವಾ ಕಾರ್ಗೆ ತುಂಬಿಕೊಂಡು ಪರಾರಿ ಆಗ್ತಾರೆ. ಮತ್ತೆ ಈ ಏನು ಕಸ್ಟೋಡಿಯನ್ನು ಗನ್ಮ್ಯಾನ್ ಏನಿರ್ತಾರೆ ಸಿ ಎಂ ಸಿ ವಾಹನದ ಗನ್ಮ್ಯಾನನ್ನ ನಿಮಾನ್ಸ್ ಬಳಿ ಇಳಿಸಿ ನೀವು ಸಿದ್ದಾಪುರ ಪೊಲೀಸ್ ಸ್ಟೇಷನ್ಗೆ ಬಂದು ಹೋಗಿ ಅಂತ ಹೇಳ್ತಾರೆ. ಇಲ್ಲಿ ಮುಖ್ಯವಾಗಿ ಏನಂದ್ರೆ ವ್ಯಾಗನಾರ್ ಏನಿದೆ ಅದಕ್ಕೂ ಸಹ ನಂಬರ್ ಪ್ಲೇಟ್ ಇಲ್ದಂತಹ ವ್ಯಾಗನಾರನ್ನ ಬಳಸಿದ್ದಾರೆ.
Okay
ಮತ್ತೆ ಇನೋವಾ ಕಾರ್ ಏನಿದೆ ಅದರಲ್ಲೂ ಸಹ ನಂಬರ್ plate ಬದಲಾಯಿಸಿ ಬಳಸಿರೋದು ಈಗ ತನಿಖೆ ವೇಳೆ ಗೊತ್ತಾಗ್ತಿರ್ತಕ್ಕಂಥದ್ದು.
okay Kiran,
ಇನ್ನು ಪ್ರಕರಣದಲ್ಲಿ ತನಿಖೆ ನಡೆಸುವ ವೇಳೆ ತಮಿಳುನಾಡಿನಲ್ಲಿ ಚೇಸ್ ಮಾಡಿ ವ್ಯಾಗನಾರ್ ಕಾರನ್ನ ಹಿಡಿದಿರ್ತಕ್ಕಂಥದ್ದು, ಆರೋಪಿಯನ್ನ ಹಿಡಿದಿದ್ದಾರೆ.
yes yes thank you Kiran ಡೀಟೇಲ್ಸ್ಗೆ.
Madhukar.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.